ಆಕಾಶವಾಣಿ ಮೈಸೂರು.
KSOU Muktavani.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಅವಕಾಶಗಳನ್ನು ಕುರಿತ ಪ್ರಾಯೋಜಿತ ಬಾನುಲಿ ಸರಣಿ.
ಇದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ವಾಣಿ. ಮಹಿಳೆಯರಿರಲಿ, ರೈತರೇ ಇರಲಿ, ಓದುವ ಕಲಿಯುವ ಆಶಯವು ಯಾರಿಗೆ ಇರಲಿ, ಎಲ್ಲರ ಮನೆಗೂ ಎಲ್ಲರ ಮನಕ್ಕೂ ವಿಶ್ವಜ್ಞಾನವನ್ನು ನೀಡುವ ವಾಣಿ.
ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮೈಸೂರು.
ಭಾಷೆ, ಸಮಾಜ, ಕಲೆ, ವಿಜ್ಞಾನ, ವಾಣಿಜ್ಯ, ಯಾವುದೇ ಪದವಿ ಕಲಿಯಲು ಇರುವುದು ಮುಕ್ತ ವಿಶ್ವವಿದ್ಯಾನಿಲಯದ ವಾಣಿ.
ಕೇಳಿ ಕಾರ್ಯಕ್ರಮ
KSOU Muktavani. ನಮಸ್ಕಾರ ಶ್ರೋತೃಗಳೇ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಮಾನ್ಯ ಕುಲಪತಿಗಳಾದ ಡಾಕ್ಟರ್ ಶರಣಪ್ಪ ವಿ ಹಲಸೆ ಅವರೊಂದಿಗಿನ ಸಂದರ್ಶನದ ಮುಂದುವರೆದ ಭಾಗ ಇದೀಗ. ಸಂದರ್ಶಕರು ಎನ್ ಕೇಶವಮೂರ್ತಿ.
ಡಾಕ್ಟರ್ ಶರಣಪ್ಪ ವಿ ಹಲಸೆ ಅವರೇ, ನಮಸ್ಕಾರ.
ನಮಸ್ತೆ ಸರ್.
ಡಾಕ್ಟ್ರೇ, ಈಗ ತಮ್ಮ ಪ್ರವೇಶಾತಿ ಯಾವಾಗ ಆರಂಭ ಆಗುತ್ತೆ ಮತ್ತು ನಮ್ಮ ನೋಟಿಫಿಕೇಶನ್ ಎಲ್ಲ ಯಾವಾಗ ಬರ್ಬೋದು?
31 ಮಾರ್ಚ್ವರೆಗೆ ಅಡ್ಮಿಷನ್ ಕೊನೆಯ ದಿವಸ ಇರ್ತದೆ. ಅದು ಯಾಕಂದ್ರೆ ನಾವು UGCನಿಂದ ಕೊನೆಯ ಡೇಟ್ ಕೊಡ್ತಾರೆ, ಅಲ್ಲಿವರೆಗೆ ನಾವು ಅಡ್ಮಿಷನ್ ತಗೊಳ್ಳಿಕ್ಕೆ ಅವಕಾಶ ಇರ್ತದೆ.
ನಿಮ್ಮ ಅಧ್ಯಾಪಕರು ಮತ್ತು ನೀವು ಕೊಡುವಂತಹ ಮೆಟೀರಿಯಲ್ಗಳು, ಅದರ ವೈಶಿಷ್ಟ್ಯತೆ ಬಗ್ಗೆ ಹೇಳಿ.
ನಮ್ಮಲ್ಲಿ ಇದ್ದಂತಹ ನುರಿತ ಅಧ್ಯಾಪಕರಿದ್ದಾರೆ ಮತ್ತು ಅಧ್ಯಾಪಕೇತರಿದ್ದಾರೆ. ಎಲ್ಲರೂ ನಮ್ಮ ವಿಶ್ವವಿದ್ಯಾಲಯ ಏಳಿಗೆಗಾಗಿ ದುಡಿತಾ ಇದ್ದಾರೆ. ಪ್ರತಿಯೊಂದು ಡಿಪಾರ್ಟ್ಮೆಂಟ್ನಲ್ಲಿ ಎಲ್ಲರೂ ಆಶೆ ಏನಿದೆ, ಕ್ವಾಲಿಟಿ ಮಟೀರಿಯಲ್ಸ್ ಕೊಡಬೇಕು. ಕ್ವಾಲಿಟಿ ಮಟೀರಿಯಲ್ಸ್ ಓದಿದ್ರೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತದೆ ಅಂತ ಹೇಳಿ, ಏನು ಕನ್ವೆನ್ಷನಲ್ ವಿಶ್ವವಿದ್ಯಾಲಯಕ್ಕಿಂತ ನಮ್ಮಲ್ಲಿ ಕ್ವಾಲಿಟಿ ಮಟೀರಿಯಲ್ ಇದೆ ಅಂತ ನನಗೆ ಅನಿಸ್ತದೆ. ಯಾಕಂದ್ರೆ ಆ ಕ್ವಾಲಿಟಿ ಮಟೀರಿಯಲ್ ಅನ್ನ ಓದ್ಕೊಂಡು IAS, IPS, KAS ಪಡೆದಿದ್ದಾರೆ ಅಂತ ನನಗೆ ಮಾಹಿತಿ ಇದೆ. ಅದರ ಸಲ
ನೀವು ಆಧುನಿಕ ಕೋರ್ಸ್ಗಳನ್ನು ಏನೇನು ಪರಿಚಯ ಮಾಡ್ತಾ ಇದ್ದೀರಿ?
ಆಧುನಿಕ ಸೈಬರ್ ಸೆಕ್ಯೂರಿಟಿ ಮಾಡ್ಬೇಕಂತಿದೆ, MCA ಮಾಡಿದೆ ಆಲ್ರೆಡಿ, ಮತ್ತು MBA ನಲ್ಲಿ ಹೊಸ ಹೊಸ ಸ್ಪೆಷಲೈಸೇಷನ್ ಕೋರ್ಸ್ಗಳನ್ನು ಮಾಡಬೇಕಾಗಿ ಆಸೆ ಇದೆ. ಮತ್ತು ನವೇಡೇಸ್ ಹೋಟೆಲ್ is flourishing ಆಗ್ತಾ ಇದೆ, ಹೀಗಾಗಿ ಅದನ್ನು ಮಾಡಬೇಕಂತ ಆಸೆ ಇದೆ. ಹೊಸ ಹೊಸ ಕೋರ್ಸ್ಗಳಲ್ಲಿ ಸೈಬರ್ ಸೆಕ್ಯೂರಿಟಿ ಅದು ಬಹಳ ಇಂಪಾರ್ಟೆಂಟ್ ಇರೋದ್ರಿಂದ, ಫಾರೆನ್ಸಿಕ್ ಇಂಪಾರ್ಟೆಂಟ್ ಇರೋದ್ರಿಂದ ಅದು ಈಗ ಇಮಿಡಿಯೇಟ್ ಆಗಿ ಡಿಪ್ಲೊಮಾ ಕೋರ್ಸ್ ಅಥವಾ ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ಮಾಡ್ತೇವೆ ನಾವು.
PhD ಅಧ್ಯಯನಕ್ಕೆ ಹೇಗಿದೆ ಅವಕಾಶ?
PhD ಅಧ್ಯಯನಕ್ಕೆ ಈಗಾಗಲೇ ನಮ್ಮಲ್ಲಿ 22 ಟೀಚರ್ಸ್ಗಳಿಗೆ ಎಲ್ಲರಿಗೂ ನಾವು PhD ಗೈಡ್ಶಿಪ್ ಅನ್ನ ರಿಕಗ್ನೈಸ್ ಮಾಡಿದ್ದೆವು. ನಾನು ಬಂದ ಮೇಲೆ ಅವರು ಕೆಲವೊಂದು ಕಾರಣಾಂತರದಿಂದ PhD ಗೈಡ್ಶಿಪ್ ಕೊಟ್ಟಿದ್ದಿದ್ದಿಲ್ಲ. ಈಗ ಎಲ್ಲ ನುರಿತಂತಹ ಅಧ್ಯಾಪಕರುಗಳಿಗೆ PhD ಗೈಡ್ಶಿಪ್ ಮಾಡಿದ್ದೆವು. 76 ಜನ ಇದ್ದಾರೆ. 76 ಜನ PhD ಪ್ರೊಫೆಸರ್ದವರಿಗೆ 8 ವಿದ್ಯಾರ್ಥಿಗಳಿಗೆ ಕೊಡ್ತೇವೆ. ಅಸೋಸಿಯೇಟ್ ಪ್ರೊಫೆಸರ್ ಇದ್ದರೆ 6 ವಿದ್ಯಾರ್ಥಿಗಳು, ಅಸಿಸ್ಟೆಂಟ್ ಪ್ರೊಫೆಸರ್ ಇದ್ದರೆ 4 ವಿದ್ಯಾರ್ಥಿಗಳ ಅಡ್ಮಿಷನ್ ತಗೊಂಡು ಅವರ ಅಂಡರ್ನಲ್ಲಿ ಕೆಲಸ ಮಾಡ್ತಾರೆ.
ನಿಮ್ಮ ಕನಸೇನು ಡಾಕ್ಟರ್ ಶರಣಪ್ಪ ವಿ ಹಲಸೆ ಅವರೇ? ಯಾವ ರೀತಿ ಈ ವಿಶ್ವವಿದ್ಯಾನಿಲಯನ ಬೆಳೆಸಬೇಕು ಅಂತ ಗುರಿ ಇಟ್ಕೊಂಡಿದ್ದು?
ನಾನು ನವೆಂಬರ್ 11, 2022ರಂದು ನಾನು ಇಲ್ಲಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯಕ್ಕೆ ವೈಸ್ ಚಾನ್ಸಲರ್ ಆಗಿ ಜಾಯಿನ್ ಆಗಿದ್ದೆ. ಅವತ್ತ ಸಂಕಷ್ಟಿ ಇತ್ತು, ಗಣಪತಿಯ ಆರಾಧನೆ ಮಾಡಿ, ಯಾಕಂದ್ರೆ ಗಣೇಶ ಪಾಂಡಿತ್ಯವನ್ನು ಹೊಂದಿದ್ದಂಥವ್ರು. ಹೀಗಾಗಿ ಅವತ್ತಿನ ದಿವಸ ನಾನು ಜಾಯಿನ್ ಮಾಡಿ ಆ ಪಾಂಡಿತ್ಯವನ್ನ ನಮ್ಮ ವಿದ್ಯಾರ್ಥಿಗಳಿಗೆ ಕೊಡಿಸಬೇಕು. ಮತ್ತು ನಮ್ಮ ವಿದ್ಯಾರ್ಥಿಗಳ ನನ್ನ ಗುರಿ ಏನಿದೆ ಅಂದ್ರೆ 1 ಲಕ್ಷಕ್ಕೆ ಮೇಲ್ಪಟ್ಟು ನಮ್ಮ ಅಡ್ಮಿಷನ್ ಅನ್ನು ಮಾಡಬೇಕು ಅಂತ ನನ್ನ ಗುರಿ ಇದೆ. ಹೀಗಾಗಿ ಪ್ರತ್ಯೇಕವಾಗಿ ಪ್ರತಿಯೊಂದು ಡಿಸ್ಟಿಕ್ನಲ್ಲಿ ನಾನು ಪ್ರೆಸ್ ಮೀಟ್ ಮಾಡಿ ಮತ್ತು ವಿದ್ಯಾರ್ಥಿಗಳಿಗೋಸ್ಕರ ನಾವು ಏನೆಲ್ಲ ಮಾಡ್ತಾ ಇದ್ದೆವು, ನಮ್ಮಲ್ಲಿ ಏನು ಸೌಲಭ್ಯಗಳಿವೆ ಅದನ್ನ ಸದುಪಯೋಗ ಪಡ್ಕೊಳ್ಬೇಕು. ಯಾರು ವಂಚಿತರಿದ್ರಿ ಎಜುಕೇಶನ್, ಹೈಯರ್ ಎಜುಕೇಶನ್ನಲ್ಲಿ ಅವರಿಗೆಲ್ಲರಿಗೆ ಹೆಲ್ಪ್ ಆಗಲಿ ಅಂತ ಆಶಯದಿಂದ, ಮತ್ತು ನನ್ನ ಆಶಯ ಏನು, ನಮ್ಮ ವಿಶ್ವವಿದ್ಯಾಲಯವನ್ನ ಅತಿ ಎತ್ತರಕ್ಕೆ ಬೆಳಿಬೇಕು. ಈಗ ಆಲ್ರೆಡಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಇದ್ದಂತಹ ಇನ್ಫ್ರಾಸ್ಟ್ರಕ್ಚರ್ ಅನ್ನ ಬಹಳ ಮಟ್ಟಿಗೆ ಯೂಸ್ ಆಗಬೇಕು ಅಂತ ನನ್ನ ಆಶೆನೂ ಇದೆ. ಹೀಗಾಗಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಅಟ್ಲೀಸ್ಟ್ ಈ ವರ್ಷ 1 ಲಕ್ಷಕ್ಕೆ ಮೇಲ್ಪಟ್ಟು ಅಡ್ಮಿಷನ್ ಆಗ್ಬೇಕಂತ ಆಶೆಯನ್ನು ಹೊಂದಿದ್ದೆ.
ತಾವು ಗೋಲ್ಡ್ ಮೆಡಲ್ಲು ಮತ್ತು ಏನು ಸ್ಕಾಲರ್ಶಿಪ್ಗಳು ಇದನ್ನು ಕೂಡ ನಿಮ್ಮ ವಿಶ್ವವಿದ್ಯಾನಿಲಯದಲ್ಲಿ ಕೊಡ್ತೀರಾ ಸರ್?
ನಮ್ಮಲ್ಲಿ ಪ್ರತ್ಯೇಕವಾಗಿ ವಿಶ್ವವಿದ್ಯಾಲಯದ ಎಲ್ಲ ಆ ಟೀಚರ್ಸ್ಗೆ ಈ ಸಲ ನಾವೇನ್ ಮಾಡಿದ್ದೆವು, 1 ಲಕ್ಷ ರೂಪಾಯಿಯನ್ನ ಪ್ರಾಜೆಕ್ಟ್ಗೆ ಕೊಡ್ತಾ ಇದ್ದೇವೆ. ಯಾಕಂದ್ರೆ ಅವರಿಗೆ ಮೋಟಿವೇಟ್ ಮಾಡಿ, ಟೀಚರ್ಸ್ಗೆ ಮೋಟಿವೇಶನ್ ಕೊಟ್ಟರೆ ಅವರು ಚೆನ್ನಾಗಿ ಕೆಲಸ ಮಾಡಿ, ಚೆನ್ನಾಗಿ ಮಟೀರಿಯಲ್ ಅನ್ನ ಪ್ರೊಡ್ಯೂಸ್ ಮಾಡಿ, ಆ ಮಟೀರಿಯಲ್ ಅನ್ನ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗ್ತದೆ ಅಂತ ಹೇಳಿ ಪ್ರತಿಯೊಂದು ಟೀಚರ್ಸ್ಗೆ ಅಂದ್ರೆ ಅವರು ಅಸೆಸ್ಮೆಂಟ್ ಮಾಡಿ ನಾವು ಪ್ರಾಜೆಕ್ಟ್ ಅನ್ನ ಕಾಲ್ ಮಾಡಿ 10 ಟೀಚರ್ಸ್ಗಳಿಗೆ ಈ ಸಲ ಬೆಸ್ಟ್ ಟೀಚರ್ಸ್ ಅವಾರ್ಡ್ ಅನ್ನು ಕೊಟ್ಟಿದ್ದೆವು, ಬೆಸ್ಟ್ ಪೇಪರ್ ಅನ್ನ ಅವಾರ್ಡ್ಸ್ ಕೊಟ್ಟಿದ್ದೆವು. ಹೀಗಾಗಿ ಕ್ವಾಲಿಟಿ ಬಗ್ಗೆ ನಮ್ಮ ಇಂಟ್ರೆಸ್ಟ್ ಇದೆ. ಕ್ವಾಲಿಟಿನೂ ಒಳ್ಳೆ ಕ್ವಾಲಿಟಿ ಆಗಬೇಕು, ನಮ್ಮ ಸಮಾಜದಲ್ಲಿ ಕ್ವಾಲಿಟಿ ಎಜುಕೇಶನ್ ಅನ್ನು ಕೊಡಬೇಕು ಮತ್ತು ನಮ್ಮ ಸಮಾಜವನ್ನ ಭದ್ರವಾಗಿ ಮತ್ತು ಮಾರಲ್ ಎಜುಕೇಶನ್. ಇವತ್ತಿನ ಕಾಲದಲ್ಲಿ ಎಲ್ಲರೂ ವಿದ್ಯಾರ್ಥಿಗಳು ಬರೀ ಎಜುಕೇಶನ್ನಲ್ಲಿ ಕ್ವಾಲಿಟಿ ಜೊತೆಗೆ ಅವರಿಗೆ ಮಾನಸಿಕ ಸ್ಥೈರ್ಯ, ಮಾನಸಿಕ ಧೈರ್ಯ ಮತ್ತು ಸೈಕಾಲಜಿಕಲಿ ಡಿಪ್ರೆಷನ್ ಆಗ್ತಾ ಇದ್ದಾರೆ ಮಕ್ಕಳು. ಹೀಗಾಗಿ ಅವರಿಗೆ ಒಂದು ಧೈರ್ಯ ತುಂಬುವ ನಿಟ್ಟಿನಲ್ಲಿನೂ ನಾವು ಕೆಲಸವನ್ನ ಪ್ರಾರಂಭ ಮಾಡಿದೆವು.
ಒಂದು ಪ್ರತ್ಯೇಕವಾದ ಕ್ಯಾಂಪಸ್ ಅನ್ನು ಸ್ಥಾಪನೆ ಮಾಡಿದಿರಿ, ಮತ್ತೆ ಮುಕ್ತ ಗಂಗೋತ್ರಿ ಅಂತ ಹೇಳಿ ಗಂಗೋತ್ರಿಯನ್ನು ಸ್ಥಾಪನೆ ಮಾಡಿದಿರಿ.
ಎಸ್,
ಹೇಳಿ ಸರ್, ಈಗ ನಿಮ್ಮ ವಿಶ್ವವಿದ್ಯಾನಿಲಯ ನಮ್ಮ ರಾಜ್ಯದ ಉದ್ದಗಲಕ್ಕೂ ಹೇಗೆ ವಿಸ್ತರಣೆ ಮಾಡಿಕೊಂಡಿದೆ, ಎಲ್ಲೆಲ್ಲಿ ನಿಮ್ಮ ಅಧ್ಯಯನ ಕೇಂದ್ರಗಳಿದ್ದಾವೆ?
ನಮ್ಮ ವಿಶ್ವವಿದ್ಯಾಲಯ 3 ಹಂತದಲ್ಲಿ ಕೆಲಸ ಮಾಡ್ತಾ ಇದೆ. ಒಂದು ಹೆಡ್ ಕ್ವಾರ್ಟರ್ಸು, ಒಂದು ರೀಜನಲ್ ಸೆಂಟರ್ಸು, ಒಂದು ಸ್ಟಡಿ ಸೆಂಟರ್ಸು. ಆ ಹೆಡ್ ಕ್ವಾರ್ಟರ್ಸು ಮೈಸೂರಿನಲ್ಲಿದೆ. ಈಗಾಗಲೇ ತಮ್ಗೆ ಗೊತ್ತಿದ್ದಂತೆ ಮೈಸೂರು ವಿಶ್ವವಿದ್ಯಾಲಯದಿಂದ ಪ್ರತ್ಯೇಕ ಆದಂತಹ ವಿಶ್ವವಿದ್ಯಾಲಯ ಮೈಸೂರು ವಿಶ್ವವಿದ್ಯಾಲಯದ ಭಾಗವಾಗಿ ಅಲ್ಲಿ 50 ಎಕರೆ ಲ್ಯಾಂಡ್ ಅನ್ನು ಕೊಟ್ಟಿದ್ದಾರೆ. ಆ 50 ಎಕರೆ ಲ್ಯಾಂಡಿನಲ್ಲಿ ಒಳ್ಳೆ ಕಾನ್ವಿಕೇಶನ್ ಹಾಲ್ ಇದೆ ಮತ್ತು ಎಕ್ಸಾಮಿನೇಷನ್ ಸೆಂಟರ್ ಇದೆ, ಲೈಬ್ರರಿ ಇದೆ. ಅದ್ರ ಜೊತೆಗೆ ನಮ್ಮ ವಿಶ್ವವಿದ್ಯಾಲಯದ ಪ್ರತ್ಯೇಕವಾಗಿ ರೀಜನಲ್ ಸೆಂಟರ್ಸ್ಗಳಿವೆ. ಎಲ್ಲ 35 ಕಡೆ ಮಾಡಿದ್ದೆವು. ಬೆಂಗಳೂರಿನಲ್ಲಿ 5 ನಮ್ಮಲ್ಲಿ ರೀಜನಲ್ ಸೆಂಟರ್ಸ್ಗಳಿವೆ. ನಾನು ಬಂದ ಮೇಲೆ ಪ್ರತಿಯೊಂದು ಜಿಲ್ಲೆಯ DCಗಳಿಗೆ ಲೆಟರ್ ಬರೆದು ಪ್ರತಿ ಒಂದು ಜಿಲ್ಲೆಯಲ್ಲಿ ನಮ್ಮದೇ ವಿಶ್ವವಿದ್ಯಾಲಯದ ಬಿಲ್ಡಿಂಗ್ ಆಗಬೇಕು, ಅದರ ಸಲುವಾಗಿ ಸರ್ಕಾರದ ಏನು ಫ್ರೀ ಲ್ಯಾಂಡ್ ಅನ್ನ ಪಡೆದುಕೊಂಡು ಅಲ್ಲಿ ಒಂದು ಬಿಲ್ಡಿಂಗ್ ಮಾಡಿ ಆ ಭಾಗದ ವಿದ್ಯಾರ್ಥಿಗಳಿಗೆ ನಾವು ಹೈಯರ್ ಎಜುಕೇಶನ್ ಅನ್ನು ಕೊಡಬೇಕಂತ ಆಶೆಯಿಂದ ಅಲ್ಲಿ DCಗಳಿಗೆ ಲೆಟರ್ ಬರೆದ ಮೇಲೆ ಆ DCಗಳನ್ನ ರೆಸ್ಪಾನ್ಸ್ ಮಾಡಿ ಈಗಾಗಲೇ ಯಾದಗಿರಿನಲ್ಲಿ ಮಿನಿಸ್ಟರ್ ದರ್ಶನಾಪುರ ಅವರು ನನ್ನ ಫ್ರೆಂಡ್ ಇರೋದ್ರಿಂದ ಅವರು ತಾನಾಗಿ ಬಂದು 2 ಎಕರೆ ಲ್ಯಾಂಡ್ ಅನ್ನು ಕೊಟ್ಟಿದ್ದಾರೆ. ಬಿಜಾಪುರ್ನಲ್ಲಿ 3 ಎಕರೆ ಲ್ಯಾಂಡ್ ಅನ್ನು ಕೊಟ್ಟಿದ್ದಾರೆ. ರಾಯಚೂರಿನಲ್ಲಿನೂ ಪ್ರೊಸೆಸ್ನಾಗಿದೆ. ಉಡುಪಿನಲ್ಲಿನೂ 1.5 ಎಕರೆ ಲ್ಯಾಂಡ್ ಅನ್ನ ಪ್ರಸನ್ನ ಅಂತ ನನ್ನ IAS officer ನನ್ನ ಫ್ರೆಂಡ್ ಇರೋದ್ರಿಂದ ಈಗ ಇಮಿಡಿಯೇಟ್ ಆಗಿ ಈ ತಿಂಗಳಿನಲ್ಲಿ ನಮಗೆ ಅಲಾಟ್ ಮಾಡ್ತಾ ಇದ್ದಾರೆ.
ಶರಣಪ್ಪ ವಿ ಹಲಸೆ ಅವರೇ, ಇದುವರೆಗೂ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಅವಕಾಶಗಳು ಮತ್ತು ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಬಹಳ ಉಪಯುಕ್ತವಾದ ಮಾಹಿತಿ ನೀಡಿದ್ರಿ. ವಂದನೆಗಳು. ನಮಸ್ಕಾರ.
ನಮಸ್ತೆ ಸರ್.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಮಾನ್ಯ ಕುಲಪತಿಗಳಾದ ಡಾಕ್ಟರ್ ಶರಣಪ್ಪ ವಿ ಹಲಸೆ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಕರು ಎನ್ ಕೇಶವಮೂರ್ತಿ.
ಕಲಿಯಲು ಇಲ್ಲ ವಯಸ್ಸಿನ ಮಿತಿಯು, ಜೀವನಕ್ಕಿಲ್ಲ ಯಾವುದೇ ತಡೆಯು.
KSOU Muktavani.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಅವಕಾಶಗಳನ್ನು ಕುರಿತ ಪ್ರಾಯೋಜಿತ ಬಾನುಲಿ ಸರಣಿ ಕೇಳಿದಿರಿ.
ಜಗದಲ್ಲಿ ಇನ್ನೆಲ್ಲ ಜ್ಞಾನವು ಕೂಡ ಮನೆಯ ಬಾಗಿಲಿಗೆ ಬರುವುದು.
ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಮೈಸೂರು.
ಪುಸ್ತಕ ಪಾಠ, ಅಧ್ಯಾಪಕರ ಪ್ರವಚನ, ಮಾಹಿತಿ ಕೈಲೇ ಇರುವುದು.
ಶೀರ್ಷಿಕೆ ಗೀತೆ ರಚನೆ ಡಾಕ್ಟರ್ ಆರ್ ಸಂತೋಷ್ ನಾಯಕ್.
ರಾಗ ಸಂಯೋಜನೆ ಹಾಗೂ ಗಾಯನ ಜಿ ಪುಷ್ಪಲತಾ.
ತಿಳಿಯಲು ಜಗವನು ತಿರುಗಲು ಮುಕ್ತ ವಿಶ್ವವಿದ್ಯಾಲಯವು.
ಸಂಕಲನ ಜಿಎನ್ ಮಂಜುನಾಥ್.
ನಿಮ್ಮೊಂದಿಗೆ ಇರುವುದು.
ನಿರ್ಮಾಣ ಎನ್ ಕೇಶವಮೂರ್ತಿ.
ಕಲಿಯಲು ತಿಳಿಯಲು ಜಗವನು ತಿರುಗಲು ಮುಕ್ತ ವಿಶ್ವವಿದ್ಯಾಲಯವು.
ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.